ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಿನ್ನೆ ದಿನ ನಾನು ನಿಮಗೆ ಈ ಒಂದು ಪೋಲ್ಗಳನ್ನ ನಿಲ್ಲಿಸಿದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ದೆ. ಸೊ ಇವತ್ತು ನೋಡಿ, ಮೇಲೆ ಅಡ್ಡವಾಗಿ ಪಟ್ಟಿಗಳನ್ನ ಮಾಡಿ ಈಗ ಒಂದು ಕೂರಿಸಿದ್ದಾರೆ. ಸೊ ನೋಡ್ಬೋದು, ಈ ಒಂದು ಪಟ್ಟಿಗಳನ್ನ ತುಂಬ ನೀಟಾಗಿ ವೆಲ್ಡ್ ಮಾಡಿದ್ದಾರೆ, ಯಾವುದೇ ರೀತಿ ಒಂದು ಗ್ಯಾಪ್ಗಳನ್ನ ಬಿಟ್ಟಿಲ್ಲ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಒಂದೇ ಅಳತೆಯಲ್ಲಿ ಕುಂಡಿಸಿದ್ದಾರೆ ಅಂತ. ಸೊ ನಾವು ಈ ಕಡೆಯಿಂದ ನೋಡಿದ್ರೆ ಎಷ್ಟು ನೀಟಾಗಿ ಕಾಣುತ್ತೆ ನೋಡಿ ಶೆಡ್ಡು. ಸೊ ತಮಗೂ ಸಹ ಈ ಥರ ಒಂದು ಶೆಡ್ಡನ್ನು ಮಾಡಿಸ್ಬೇಕು ಅಂತ ಇಂಟ್ರೆಸ್ಟ್ ಇರೋರು ದಯವಿಟ್ಟು ನಾನು ಇನ್ನೊಂದು ವಿಡಿಯೋದಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ಸೊ ಆ ಒಂದು ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಒಂದು ಶೆಡ್ಡನ್ನು ರೆಡಿ ಮಾಡಿಕೊಡ್ತಾರೆ. ಸೊ ಈ ಶೆಡ್ಡು ಪೂರ್ತಿ ರೆಡಿ ಆಗೋದ್ರ ಬಗ್ಗೆ ನಾನು ಭಾಗ ಒಂದು ಪಾರ್ಟ್ ಒನ್, ಪಾರ್ಟ್ ಟು ಆ ಥರ ವಿಡಿಯೋ ಮಾಡಾಕ್ತಾ ಇದ್ದೀನಿ.
ಚೂರು ಮಕ ತೋರಿಸ್ರಪ್ಪ.
ಸೊ ಪಾರ್ಟ್ ಒನ್ನಲ್ಲಿ ಈ ಕಂಬಗಳು ಬ ನಿಲ್ಲಿಸಿ ಕಾಂಕ್ರೀಟ್ ಹಾಕಿದರು. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ದೆ. ನೋಡಿ, ಇದು ಪಾರ್ಟ್ ಟು. ಸೊ ಮೇಲ್ಗಡೆ ಪಟ್ಟಿಗಳನ್ನ ಹಾಕಿದ್ದಾರೆ, ಕೆಳಗಡೆ ಫ್ಲೋರಿಂಗಿಗೆ ಮಣ್ಣು ಹಾಕಿದ್ದಾರೆ. ಸೊ ಮೇಲ್ಗಡೆ ಪೈಪ್ ಹಾಕೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಸೈಡಲ್ಲಿ ಪೈಪ್ ಇದೆ. ಸೊ ಆ ಪೈಪೆಲ್ಲ ಹಾಕಿದ್ಮೇಲೆ ಸೊ ಅದ್ರದ್ದು ಸಹ ಪಾರ್ಟ್ ತ್ರೀ ಆಗಿ ಮಾಡ್ಕೊ ಅದನ್ನು ನೀಟಾಗಿ ಯಾವ ಥರ ಹಾಕಿದ್ದಾರೆ ಅಂತ ಸೊ ತಮ್ಮ ಮುಂದೆ ಇಡ್ತೀನಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ನೆಲದಲ್ಲಿ ಒಂದು ಲೆವೆಲ್ ಬರೋಕ್ಕೋಸ್ಕರ ಒಂದು ಅರ್ಧ ಅಡಿ ಮಣ್ಣು ಹಾಕಿದ್ದಾರೆ. ಮಣ್ಣು ಯಾಕಪ್ಪ ಹಾಕ್ತಾರೆ ಅಂದರೆ, ಸೊ ಕೋಳಿಗಳು ಡ್ರಿಂಕರಲ್ಲಿ ನೀರು ಚೆಲ್ಲುವಂಥ ಸಂದರ್ಭದಲ್ಲಿ ಸೊ ಈ ಒಂದು ನೆಲ ಇದ್ದರೆ ಹೀರ್ಕೊಳ್ಳುತ್ತೆ ಅನ್ನೋ ಒಂದು ಇದು, ಹಾಗಾಗಿ ಹಾಕಿದ್ದಾರೆ. ಸೊ ತಮಗೂ ಸಹ ಈ ಥರ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಬೇಕು ಅಂತ ಐಡಿಯಾ ಇದ್ದರೆ ಸೊ ದಯವಿಟ್ಟು ನಾಗರಾಜಪ್ಪ ಅಂತ ಕಾಂಟ್ರಾಕ್ಟ್ರು ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ಸಹ ಈ ಥರ ಒಂದು ನೀಟಾಗಿ ಶೆಡ್ಡು ತಮ್ಮ ಬಜೆಟಿಗೆ ತಕ್ಕಂಗೆ ಮಾಡಿಕೊಡ್ತಾರೆ. ನೋಡಿ, ವೆಲ್ಡಿಂಗ್ ಎಲ್ಲ ಎಷ್ಟು ನೀಟಾಗಿದೆ. ಗೇಜಲ್ಲಿರೋ ಪೈಪ್ ಹಾಕಿದ್ದಾರೆ ಸೈಡ್ಗೆ.
ನೋಡ್ಬೋದು. ಓಕೆ ಸ್ನೇಹಿತರೆ, ಮುಂದಿನ ಭಾಗದಲ್ಲಿ ಇನ್ನೊಂದು ಪಾರ್ಟ್ ತ್ರೀ ವಿಡಿಯೋ ಆಗಿ ನಿಮ್ಮ ಮುಂದೆ ಇಡ್ತೀನಿ. ಹಾಗೆ part four, part five full complete chicks ಅಂದರೆ ಕೋಳಿ ಮರಿ ಒಳಗಡೆ ಬಿಡೋವರೆಗೂ ಸೊ ತಮಗೆ ತಮ್ಮ ಪೂರ್ತಿ ಸಂಪೂರ್ಣ ಮಾಹಿತಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಯಾರು ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.